ಫ್ರೆಂಡ್ಸ್, ನಾನು ಇವಾಗ ಇಲ್ಲಿಂದ ಹುಬ್ಬಳ್ಳಿಗೆ ಹೋಗಬೇಕು. ನೋಡಿ, ಇದೇ ರೂಟಲ್ಲೇ ಮುಂದೆ ನಮ್ಮ ಜಮೀನು ಬರುತ್ತೆ. ಟ್ರೈನ್ ಆಲ್ರೆಡಿ ಬಂದು ನಿಂತಿತ್ತು ಫ್ರೆಂಡ್ಸ್. ನಾನು ಹೊಸಕೋಟೆಗೆ ಬಂದಾಗ ನೈಟು ಹನ್ನೊಂದುವರೆ ಆಗಿತ್ತು ಫ್ರೆಂಡ್ಸ್. ನೋಡ್ರಿ, ಸಿದ್ಧಾರೂಢ ಸ್ವಾಮೀಜಿ ಮೂರ್ತಿ ಇದೆ ಇಲ್ಲಿ ಫ್ರೆಂಡ್ಸ್. ನಾನು ಇವಾಗ ಇವತ್ತು ಬೆಂಗಳೂರು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಎರಡು ಸಾವಿರದ ಎಂಟರಲ್ಲಿ ಪ್ರವಾಹ ಬಂದಾಗ ಸರ್ಕಾರ ಕೊಟ್ಟಿರುವ ಮನೆಗಳು ಇವು. ಇವಾಗ ಜಸ್ಟ್ ದಾವಣಗೆರೆ ಬಿಡ್ತು. ಈ ಏರಿಯಾ ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಖರಾಬು, ಸ್ವಲ್ಪ ಹುಷಾರಾಗಿರಿ ಫ್ರೆಂಡ್ಸ್. Good morning friends. ನಮ್ಮ ಮನೆ ಹತ್ರ ವಾತಾವರಣ ಫ್ರೆಂಡ್ಸ್ ಇದೆಲ್ಲ ನೋಡ್ಬೋದು ನೀವು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗಿನ ಜಾವ ಇದು ಏಳು ಗಂಟೆಗೆ ನಾವು ವಿಡಿಯೋ ಮಾಡ್ತಿರೋದು. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಸುತ್ತಮುತ್ತ ಪಕ್ಷಿಗಳ ಸೌಂಡ್ ಯಾವ ಥರ ಬರ್ತದೆ ನಿಮ್ಗೆ ಕೇಳಿಸ್ತಾ ಇದೆ. ಇಲ್ಲಿಂದ ನಾನು ಮೇಲೆ ಹತ್ತಿ ಬಂದೆ, ಯಾಕಂದ್ರೆ ನಿನ್ನೆ ಎಲ್ಲ ಮಳೆ ಆಗ್ತಿತ್ತಲ್ಲ, ಬೆಳ್ಕಂಡಿನ ಮುಚ್ಚಿದ್ವಿ, ಹಂಗಾಗಿ ತೆಗಿಯೋಕ್ಕೆ ನಾನು ಮೇಲೆ ಬಂದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಕಾಣ್ತಾ ಇದಲ್ಲ ಹೊಳೆ, ಇದು ಮಲಪ್ರಭಾ ನದಿ, ನಮ್ಮ ಮನೆ ಹತ್ರನೇ ಇರೋದು. ನೋಡಿ, ಅಲ್ಲಿ ಟ್ರೈನ್ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್. ನೀವು ಗದಗಿಂದ ಬಿಜಾಪುರ ಹೋಗ್ಬೇಕಾದ್ರೆ ನಮ್ಮೂರು ನೋಡ್ಬೋದು ನೀವು, Holealur ಅಂತ. ನಾವು ನಿನ್ನೆ ಹೋಗಿದ್ವಲ್ಲ, ನಮ್ಮ ಮಗಳು ಬಂದ್ರಲ್ಲ ದೇವಸ್ಥಾನ, ಅದೇ ದೇವಸ್ಥಾನ ಅದು. ನೋಡಿ ಫ್ರೆಂಡ್ಸ್, ನಮ್ಮ ಊರಲ್ಲಿ ಇದೇ ತರ ಮನೆಗಳು ಇರ್ತವೆ, ನೀವು ನೋಡ್ಬೋದು. ಇವೆಲ್ಲ ಮನೆಗಳೇ ನೋಡ್ಬೋದು ನೀವು, ಈ ತರ ಮನೆ ಕಟ್ಟಿರ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮತ್ತೆ ಬೆಂಗಳೂರು ವಾಪಸ್ ಹೋಗ್ತಾ ಇದ್ದೀನಿ, ಯಾಕಂದ್ರೆ ಬಂದಿದ್ದೆಲ್ಲ ಕೆಲಸ ಮುಗಿಸ್ಕೊಂಡೆ, ಒಂಥರ ಬೇಜಾರು. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ, ಬಾಯ್. ನೋಡಿ ಫ್ರೆಂಡ್ಸ್, ಇವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ನೋಡಿ, ನನ್ನ ಮಗಳು ಪಪ್ಪ ಅಂತ ಇದ್ದಾಳೆ, ನನಗೆ ತುಂಬಾನೇ ಖುಷಿ ಆಯ್ತು. ಊರ್ ಬಿಟ್ಟು ಹೋಗೋಕೆ ಮನ್ಸೇ ಇರಲ್ಲ, ಬಟ್ ಏನ್ ಮಾಡ್ತೀರಾ, ಕೆಲಸ ಮಾಡ್ಲೇಬೇಕು, ದುಡಿಲೇಬೇಕು, ಹಂಗಾಗಿ ಊರ್ ಬಿಟ್ಟು ಹೋಗ್ಲೇಬೇಕು. ಅದಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಹತ್ತುವರೆ ಆಗಿದೆ ನಮ್ಮೂರು ಬಿಟ್ಟಾಗ. ಫ್ರೆಂಡ್ಸ್, ಇದು ನಮ್ಮೂರಿನ ರೈಲ್ವೆ ಸ್ಟೇಷನ್ನು ನೋಡ್ಬೋದು ನೀವು.
ನೋಡಿ, ಕರೆಕ್ಟಾಗಿ ಹತ್ತುವರೆಗೆ ಬಸ್ ಬಿಡ್ತು. ನಾನು ಇಲ್ಲಿಂದ ಇವಾಗ Hubli ಗೆ ಹೋಗ್ಬೇಕು ಫಸ್ಟು, ಅಲ್ಲಿಂದ ಮತ್ತೆ ಟ್ರೈನಿಗೆ ಹೋಗ್ಬೇಕು ಫ್ರೆಂಡ್ಸ್ ನಾನು Hubli ಯಿಂದ ಬೆಂಗಳೂರು. ಓಕೆನಾ ಫ್ರೆಂಡ್ಸ್? ಒಂಥರ ಊರು ಬಿಟ್ಟು ಹೋಗೋಕೆ ಬೇಜಾರಾಗುತ್ತೆ ಮನಸ್ಸಿಗೆ, ಬಟ್ ಏನು ಮಾಡ್ತೀರಾ, ಪರಿಸ್ಥಿತಿ ಹಂಗಿದೆ, ಹೋಗ್ಲೇಬೇಕಾಗುತ್ತೆ ಫ್ರೆಂಡ್ಸ್. ಇದೇ ರೂಟಲ್ಲಿ ನಮ್ಮ ಹೊಲ ಸಿಗುತ್ತೆ ನೋಡೋಕ್ಕೆ, ನೀವು ಮುಂದೆ ತೋರಿಸ್ತೀನಿ ಬರುತ್ತೆ. ಓಕೆನಾ ಫ್ರೆಂಡ್ಸ್? ಸ್ವಲ್ಪ ವೇಟ್ ಮಾಡಿ, ತೋರಿಸ್ತೀನಿ ನಿಮಗೆ. ನೋಡಿ, ಸಿಕ್ಕಾಪಟ್ಟೆ ಮಳೆ ಆಗಿತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆಯಲ್ಲ ಇದು ರೋಡು, ಇದಕ್ಕಿಂತ ಸ್ವಲ್ಪ ಮುಂದೆ ಹೋದರೆ ಅಲ್ಲೇ ಹೊಲ ಇದೆ, ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಟೈಮ್ ಯಾವ ಊರಿಗೆ ಬಂದರೆ ನಿಮಗೆ ನಮ್ಮ ಹೊಲ ಯಾವ ಥರ ಇದೆ ನಿಮಗೆಲ್ಲ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಫ್ರೆಂಡ್ಸ್, ಇವೆಲ್ಲ ಇಲ್ಲಿ ಕಾಣ್ತಿದಾವಲ್ಲ ಮನೆಗಳೆಲ್ಲ, ಎರಡು ಸಾವಿರದ ಎಂಟರಲ್ಲಿ ಪ್ರವಾಹ ಆಗುತ್ತೆ ನಮ್ಮ ಊರಲ್ಲೆಲ್ಲ. ಅವಾಗ ಗೌರ್ಮೆಂಟ್ ಅವರು ಕಟ್ಟಿಸಿ ಕೊಟ್ಟಂತ ಮನೆಗಳು ಇವೆಲ್ಲ. ನಮಗೂ ಮನೆ ಬಂದಿದೆ, ಬಟ್ ಈ ರೂಟಲ್ಲಿ ಇಲ್ಲ, ಬೇರೆ ರೂಟಲ್ಲಿದೆ. ಆ ಕಡೆ ಹೋದ್ರೆ ನಿಮ್ಗೆ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ friends. Okay friends.
One hour later.
Friends, ಇವಾಗ ತಾನೇ ಬಸ್ಸಿಂದ ಇಳಿದ್ವಿ. ಇಲ್ಲಿ ಮತ್ತೊಂದು ಬಸ್ ನಾವು ಚೇಂಜ್ ಮಾಡ್ಬೇಕಾಗತ್ತೆ, ಯಾಕಂದ್ರೆ ಡೈರೆಕ್ಟ್ Hubli ಗೆ ಹೋಗಲ್ಲ ನಮ್ಮೂರಿಂದ. ಇವರಿಂದ ಬಸ್ ಚೇಂಜ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಬಸ್ ಬಂತು, ಇದು Hubli ಗೆ ಹೋಗುತ್ತೆ. ಹತ್ಕೊಂಡಿದ್ದೀನಿ ಇವಾಗ. ಜಸ್ಟ್ ಬಸ್ ಬಿಡ್ತು ಫ್ರೆಂಡ್ಸ್. ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಯಿತು. ನೋಡೋಣ, ಇಲ್ಲಿಂದ ಎರಡು ಅವರ್ ಜರ್ನಿ ಆಗುತ್ತೆ ಫ್ರೆಂಡ್ಸ್. ಫ್ಯಾಮ್ಲಿನೆಲ್ಲ ಬಿಟ್ಟು ಬರಬೇಕಾದ್ರೆ ಒಂಥರ ಮನಸ್ಸಿಗೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಾವು ಇಲ್ಲಿರ್ತೀವಿ, ಅವ್ರು ಅಲ್ಲಿರ್ತಾರೆ, ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಆಗ್ಬೇಕಷ್ಟೇ ಫ್ರೆಂಡ್ಸ್. ನೋಡಿ, ಇದು ಬೆಟ್ಟದ ಮೇಲೆ ಫ್ಯಾನ್ಸ್ ಇದಾವೆ, ಕರೆಂಟು ಉತ್ಪಾದಿಸುವ ಫ್ಯಾನ್ ಅದು. ನೋಡ್ರಿ, ಅಲ್ಲಿ Hubli ಇನ್ನು ನಲ್ವತ್ತು ಕಿಲೋಮೀಟರ್ ಇದೆ, ಅಂದರೆ ಇನ್ನೂ ಹತ್ತತ್ರ ಒನ್ ಅವರು. ಈ ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಬಟ್ ಇಲ್ಲಿಂದ ಮಳೆ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ನೋಡ್ರಿ, ಬಸ್ಸಲ್ಲೆಲ್ಲ ಸೋರ್ತಾ ಇತ್ತು ಫ್ರೆಂಡ್ಸ್. ನೋಡಿ, ಬಸ್ ಎಲ್ಲ ಸಿಕ್ಕಾಪಟ್ಟೆ ಸೋರ್ತಾ ಇತ್ತು, ಕುಂದ್ರಕ್ಕೂ ಜಾಗ ಇದ್ದಿಲ್ಲ. Please K S R T C ಅವರು ಇದನ್ನೆಲ್ಲ ರೆಡಿ ಮಾಡಿಸ್ಬೇಕು.
ನೋಡ್ರಿ, Hubli ಗೆ ಬಂದಿಳಿದೆ. ಕರೆಕ್ಟಾಗಿ ಒಂದು ಗಂಟೆಗೆ ನಾನು ಬಂದಿಳಿದೆ. ಟೈಮ್ ಒಂದು ಗಂಟೆ ಆಗಿತ್ತು. ನೋಡ್ರಿ, ಇದು Hubli ರೈಲ್ವೆ ಸ್ಟೇಷನ್ನು. ಜಸ್ಟ್ ಇವಾಗ ಬಂದಿಳಿದೆ. ಮಳೆ ಆದರೂ ಬರ್ತಾ ಇತ್ತು ಫ್ರೆಂಡ್ಸ್, ಸಣ್ಣಗೆ ಮಳೆ ಬರ್ತಾ ಇತ್ತು ಫ್ರೆಂಡ್ಸ್. ವಿಶ್ವದಲ್ಲೇ ಅತಿ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಇದು. ಇವಾಗ ಒಳಗಡೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಮಳೆ ಮಾತ್ರ ನಿಂತಿದ್ದಿಲ್ಲ, ಬರ್ತಾನೆ ಇತ್ತು. ಸಿಕ್ಕಾಪಟ್ಟೆ ದೊಡ್ಡದಿದೆ ಈ ರೈಲ್ವೆ ಸ್ಟೇಷನ್ Hubli ದು. ಈ ರೈಲ್ವೆ ಸ್ಟೇಷನ್ಗೆ ಶ್ರೀ ಸಿದ್ಧಾರೂಢ ಸ್ವಾಮೀಜಿ ರೈಲ್ವೆ ಸ್ಟೇಷನ್ ಅಂತ ಅಂತೆ. ನೋಡ್ಬೋದು, ಸಿದ್ಧಾರೂಢ ಸ್ವಾಮೀಜಿ ಅವರ ಮೂರ್ತಿ ಇದೆ ಇಲ್ಲಿ ಆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಇದು ಎಂಟ್ರೆನ್ಸ್ ಅಲ್ಲೇ ಇದೆ. ನೀವು Hubli ರೈಲ್ವೆ ಸ್ಟೇಷನ್ಗೆ ಬಂದ್ರೆ ನೋಡ್ಬೋದು. ಗಾಂಧೀಜಿಯವರ ಮೂರ್ತಿನೂ ಇದೆ, ಸ್ವಚ್ಛ ಭಾರತ್ ಅದು ಇದೆ ಫ್ರೆಂಡ್ಸ್. ಇವಾಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಇವಾಗ ಆಲ್ರೆಡಿ ನಾನು ರಿಸರ್ವೇಷನ್ ಮಾಡಿಸಿದ್ದೆ, ಓಕೆನಾ ಫ್ರೆಂಡ್ಸ್? ಅದಕ್ಕೆ ನಾನು ಟಿಕೆಟ್ ತೊಗೊಳ್ಳಿಲ್ಲ, ಹಂಗೆ ಒಳಗಡೆ ಹೋಗ್ತಾ ಇದ್ದೀನಿ. ಈಗ ನಾನು ಹೋಗ್ತಾ ಇರೋದು ಟ್ರೈನ್ ಬಂದ್ಬಿಟ್ಟು ಜನಶತಾಬ್ದಿ ಟ್ರೈನು. ಇದು ಡೈಲಿ ರನ್ನಿಂಗ್ ಇರುತ್ತೆ. ಎರಡು ಐದಕ್ಕೆ Hubli ಯಿಂದ ಮತ್ತೆ ನೈಟು ಒಂಬತ್ತು ಗಂಟೆಗೆ ರೀಚ್ ಆಗುತ್ತೆ ಬೆಂಗಳೂರು. ನೋಡಿ, ಅಲ್ಲಿ ನಿಂತಿದ್ದಲ್ಲ ಅದೇ ಟ್ರೈನು. ಎರಡನೇ ಪ್ಲಾಟ್ಫಾರ್ಮಲ್ಲಿ ನಿಂತಿರ್ತೈತೆ ಅದು. ಇವಾಗ ನಾನು ಬಂದು ರೀಚ್ ಆಗೋಷ್ಟರಲ್ಲೇ ಒಂದು ಎಂಟಾಗಿತ್ತು. ನೋಡಿ, ಇಲ್ಲಿ ಟೈಮ್ ಇದೆ ನೋಡ್ರಿ. ಒಂದು ಎಂಟಕ್ಕೆಲ್ಲ ನಾನು ಬಂದ್ಬಿಟ್ಟೆ. ನೋಡಿ, ಅಲ್ಲಿ ನಿಂತಿದೆ ಟ್ರೈನ್ ನಮ್ಮದು. ಅದೇ ಜನಶತಾಬ್ದಿ ಟ್ರೈನು. ಅದು ಎರಡನೇ ಪ್ಲಾಟ್ಫಾರ್ಮಲ್ಲಿ ನಿಂತ್ಕೊಂಡಿರುತ್ತೆ. ಇಲ್ಲಿಂದ ಎರಡು ಐದಕ್ಕೆ ಬಿಡುತ್ತೆ ಟ್ರೈನು. ಇದಕ್ಕೆ ಓನ್ಲಿ ರಿಸರ್ವೇಷನ್ ಮಾತ್ರ ಫ್ರೆಂಡ್ಸ್, ಜನರಲ್ ಯಾರು ಹತ್ತಂಗಿಲ್ಲ. ರಿಸರ್ವೇಷನ್ ಮಾಡಿಸೋರು ಮಾತ್ರ ಈ ಟ್ರೈನಿಗೆ ಟ್ರಾವೆಲ್ ಮಾಡ್ತಾರೆ. ನೋಡಿ, ಆಲ್ಮೋಸ್ಟ್ ಎಲ್ಲ ಬಂದೆ ನಾನು. ಇವಾಗ ನಂದು ಕೋಚ್ ಬಂದ್ಬಿಟ್ಟು ಡಿ ತ್ರೀ ಡಿ ತ್ರೀ ಇದೆ, ಹತ್ತಾ ಇದ್ದೀನಿ. ನೋಡಿ ಯಾವ ಥರ ಇದೆ, ಸಖತ್ತಾಗಿದೆ ಟ್ರೈನು. Hubli ಯಿಂದ ಡೈಲಿ ರನ್ನಿಂಗ್ ಇರುತ್ತೆ. ಆ ಕಡೆಯಿಂದ ಟ್ರೈನ್ ಬರುತ್ತೆ. ಇದು ಬೆಳಗಿನ ಜಾವ ಆರು ಗಂಟೆಗಿದೆ. ಆ ಕಡೆಯಿಂದ ಆರು ಗಂಟೆಯಿಂದ ಇಲ್ಲಿ ಒಂದು ಗಂಟೆಗೆ ರೀಚ್ ಆಗುತ್ತೆ Hubli ಗೆ. ನೀವು ಆ ಕಡೆಯಿಂದ ಬರ್ಕೊಂಡು ಬರ್ಬೋದು. ವಾಪಸ್ ರಿಟರ್ನ್ ಇದು ಎರಡು ಗಂಟೆಗೆ ಬಿಡುತ್ತೆ, ಎರಡು ಐದಕ್ಕೆ ಬಿಡುತ್ತೆ. ಒಂಬತ್ತು ಗಂಟೆ ಬೆಂಗಳೂರು ರೀಚ್ ಆಗುತ್ತೆ ಫ್ರೆಂಡ್ಸ್. ಜಸ್ಟ್ ಬಂದೆ. ಊಟ ಗೀಟ ಮುಗಿಸ್ಕೊಂಡ್ಬಿಡೋಣ ಫ್ರೆಂಡ್ಸ್, ಯಾಕೆ ಇನ್ನೂ ಟೈಮ್ ಇದೆ, ಮತ್ತೆ ಆಮೇಲೆ ಮಾಡೋಕ್ಕಾಗಲ್ಲ. Okay friends.
ನೋಡ್ರಿ, ಇವಾಗ ಜಸ್ಟ್ ಊಟ ಮುಗೀತು. ಎರಡು ಐದಕ್ಕೆ ಟ್ರೈನು ಬಿಡ್ತು ಫ್ರೆಂಡ್ಸ್. ಈ ಟ್ರೈನು ಕರೆಕ್ಟಾಗಿ ಒಂಬತ್ತು ಐದಕ್ಕೆ ಬೆಂಗಳೂರಲ್ಲಿರುತ್ತೆ. ಇವಾಗ ನಾವು ಇಲ್ಲಿಂದ ಕರೆಕ್ಟಾಗಿ ಏಳು ಅವರ್ ಜರ್ನಿ ಮಾಡಬೇಕು. ಅದು ಸೀಟಿಂಗ್ ಸೀಟ್ ಜರ್ನಿ, ಇವಾಗ ಸ್ಲೀಪಿಂಗ್ ಅಲ್ಲ, ಸೀಟಿಂಗ್ ಬುಕ್ ಮಾಡಿದ್ದೀನಿ ನಾನು. ಆಲ್ಮೋಸ್ಟ್ ಇದೆಲ್ಲ ಸೀಟಿಂಗ್ ಇರ್ತವೆ, ಸ್ಲೀಪಿಂಗ್ ಸ್ವಲ್ಪ ಕಡಿಮೆ ಇರ್ತವೆ. ನೋಡ್ರಿ, ಇವಾಗ ಜಸ್ಟ್ ಹೋಗ್ತಾ ಇದೆ ಟ್ರೈನು. ಓಕೆ ಫ್ರೆಂಡ್ಸ್, ನನಗೂ ಎರಡು ದಿನದಿಂದ ಕರೆಕ್ಟಾಗಿ ನಿದ್ದೆ ಇಲ್ಲ. ಮತ್ತೆ ನಿಮಗೆ ಸಿಗ್ತೀನಿ, ಬಾಯ್.
Two hours later.
ಹಾಂ ಫ್ರೆಂಡ್ಸ್, ಜಸ್ಟ್ ಇವಾಗ ತಾನೇ ನಾನು ಎದ್ದೆ. ಸಿಕ್ಕಾಪಟ್ಟೆ ನಿದ್ದೆ ಬಂದಿತ್ತು, ಮಲಗಿದ್ದೆ. ಯಾಕೆಂದರೆ ಊರಲ್ಲಿ ಕರೆಕ್ಟಾಗಿ ಎರಡು ದಿನದಿಂದ ನಿದ್ದೆ ಆಗಿದ್ದಿಲ್ಲ. ನೋಡ್ರಿ, ಹೊರಗಡೆ ಕ್ಲೈಮೇಟ್ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ. ಹತ್ರ ಹತ್ರ ಇದು ಯಾವ ಊರಂದರೆ ಒಂದು ನಿಮಿಷ ನೋಡ್ತೀನಿ ಫ್ರೆಂಡ್ಸ್. ಹತ್ತತ್ರ ನಾವೀಗ ಅರಸೀಕೆರೆಗೆ ಬಂದ್ವಿ. ಅರಸೀಕೆರೆಗೆ ಬರೋಷ್ಟರಲ್ಲೇ ಟೈಮು ಆರು ಹದಿನೈದು ಆಗಿತ್ತು. ಒಂದು ಮೂರು ಅವರ್ ನಾಲ್ಕು ಅವರ್ ಮಲಗಿದ್ದೆ ನಾನು. ಯಾಕಂದರೆ ಸಿಕ್ಕಾಪಟ್ಟೆ ನಿದ್ದೆ ಬಂದಿತ್ತು ಫ್ರೆಂಡ್ಸ್ ನನಗೆ. ನನಗೆ ಸ್ವಲ್ಪ ಹೊರಗಡೆ ಎದ್ದು ಬಂದೆ. ಇವಾಗ ಇವಾಗ ಅರಸೀಕೆರೆನೂ ಟ್ರೈನ್ ಬಿಡ್ತಾ ಇದೆ, ಅಂದರೆ ಇಲ್ಲಿಂದ ಮೂವ್ ಆಗ್ತಾ ಇದೆ ಟ್ರೈನು. ಬಂದು ಕುತ್ಕೊಂಡೆ ಫ್ರೆಂಡ್ಸ್ ನಾನು. ಸ್ವಲ್ಪ ನಿದ್ದೆ ಜಾಸ್ತಿ ಮಾಡಿದೆ, ಯಾಕಂದರೆ ಊರಲ್ಲಿ ಕರೆಕ್ಟಾಗಿ ನಿದ್ದೆ ಆಗಿದ್ದಿಲ್ಲ. ಸ್ವಲ್ಪ ಕೆಲಸ ಜಾಸ್ತಿ ಇತ್ತಲ್ಲ, ನಿದ್ದೆ ಆಗಿದ್ದಿಲ್ಲ, ಹಂಗಾಗಿ ನಿದ್ದೆ ಇದ್ದಿಲ್ಲ. ಚೆನ್ನಾಗಿ ನಿದ್ದೆ ಮಾಡಿದೆ ಬಂದು. ನೋಡೋಣ, ಟೀ ಬಂದರೆ ಇವಾಗ ಟೀ ಕುಡಿಬೇಕು. ಆಲ್ರೆಡಿ ಆರೂವರೆ ಆಗಿತ್ತು ನೋಡಿ ಫ್ರೆಂಡ್ಸ್. ಟೀ ತೊಗೊಂಡೆ, ಟೀ ಕುಡಿಯೋಣ ಬನ್ನಿ ಫ್ರೆಂಡ್ಸ್. ಈ ಕ್ಲೈಮೇಟಿಗೆ ಮತ್ತು ಟೀ ಕುಡಿಯೋದು ಸಖತ್ತಾಗಿ ಇದೆ ಫ್ರೆಂಡ್ಸ್. ಯಾಕಂದರೆ ಕ್ಲೈಮೇಟ್ನು ಹಂಗೆ ಇದೆ, ಮಳೆ ಬರೋ ಕ್ಲೈಮೇಟ್ ಇದೆ. ಈ ಟೈಮಲ್ಲಿ ಟೀ ಇದ್ರೇ ಸಖತ್ತು. ಓಕೆ ಫ್ರೆಂಡ್ಸ್, ನಿಮಗೆ ಆಮೇಲೆ ಸಿಗ್ತೀನಿ ಮತ್ತೆ.
One hour later.
ಇವಾಗ ತುಮಕೂರಿಗೆ ಬಂದ್ವಿ ಫ್ರೆಂಡ್ಸ್ ನಾವು. ಹತ್ತತ್ರ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಏಳುವರೆ ಆಗಿತ್ತು. ನೋಡ್ಬೋದು ನೀವು. ಸ್ವಲ್ಪ ಸ್ಟಾಪ್ ಆಗಿತ್ತು ಟ್ರೈನಲ್ಲೇ, ಹಂಗಾಗಿ ಸ್ವಲ್ಪ ಲೇಟನೇ ಆಯಿತು. ಒಂದು ಹದಿನೈದು ನಿಮಿಷ ಲೇಟ್ ಆಯಿತು. ಸ್ವಲ್ಪ ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಕುಂತಲ್ಲೇ ಕುಂತು ಬೇಜಾರು ಫ್ರೆಂಡ್ಸ್, ಯಾಕಂದರೆ ಡೇ ಜರ್ನಿ ಜಾಸ್ತಿ ಮಾಡೋಕ್ಕಾಗಲ್ಲ. ನಾನು ಊರು ಬೆಳಗ್ಗೆ ಹತ್ತುವರೆಗೆ ಬಿಟ್ಟಿರುವುದು, ಇವಾಗಿನ್ನೂ ತುಮಕೂರಲ್ಲಿದ್ದೀನಿ. ಇವಾಗ ಇಲ್ಲಿಂದ ಮಿನಿಮಮ್ಮು ಇನ್ನೊಂದು ಎರಡೂವರೆ ತಾಸು ಜರ್ನಿ ಮಾಡ್ಬೇಕಾಗತ್ತೆ ಅಲ್ವಾ ಫ್ರೆಂಡ್ಸ್? ಬನ್ನಿ ಇವಾಗ ಸ್ವಲ್ಪ ಮತ್ತೆ ಕೂತ್ಕೊಳ್ಳೋಣ.
One hour later.
ನೋಡ್ರಿ, ಆಲ್ಮೋಸ್ಟು ಯಶವಂತಪುರಕ್ಕೆ ರೀಚ್ ಆದ್ವಿ ನಾವು. ಇವಾಗ ಟೈಮ್ ಬಂದು ಎಂಟು ಐವತ್ತು ಕರೆಕ್ಟಾಗಿ. ಇಲ್ಲೊಂದು ಹತ್ತರಿಂದ ಹದಿನೈದು ನಿಮಿಷ ಸ್ಟಾಪ್ ಮಾಡ್ತಾರೆ. ಓಕೆನಾ ಫ್ರೆಂಡ್ಸ್? ಈಗ ನಾವು ಬೆಂಗಳೂರಿಂದ ನಮ್ಮ ಇರೋ ಏರಿಯಾ ಹೊಸಕೋಟೆ ಇದೆಯಲ್ಲ, ಅಲ್ಲಿ ಹೋಗ್ಬೇಕು. ಮತ್ತು ಬೆಂಗಳೂರಿಂದ ನನಗೆ ಒಂದೂವರೆ ಎರಡು ತಾಸು ಜರ್ನಿ ಆಗುತ್ತೆ. ಇವಾಗ ಆಲ್ರೆಡಿ ಒಂಬತ್ತು ಗಂಟೆ ಆಯಿತು ಆಲ್ಮೋಸ್ಟು. ಇವು ನೋಡಿ, ಇವಾಗ ಯಶವಂತಪುರದಲ್ಲಿ ಸ್ಟಾಪ್ ಆಯಿತು ಟ್ರೈನು. ನೋಡೋಣ ಎಷ್ಟೊತ್ತಾಗುತ್ತೆ ಹೋಗೋಕ್ಕೆ, ನಿಮಗೆಲ್ಲ ಅಪ್ಡೇಟ್ ಮಾಡ್ತೀನಿ ನಾನು. ನೋಡಿ, ಇದು ಆಲ್ಮೋಸ್ಟ್ ಎಲ್ಲ ಯಶವಂತಪುರಕ್ಕೆ ಸ್ವಲ್ಪ ದಿನ ಇಳಿದ್ರು. ಫ್ರೆಂಡ್ಸ್, ಈ ಟ್ರೈನ್ ಒಂಥರ ಸಖತ್ತಾಗಿದೆ. ಯಾಕಂದರೆ ನೋಡಿ, ಇಲ್ಲಿ ಊಟ ಮಾಡೋಕ್ಕೆ ನಮಗೆ ಅನುಕೂಲ ಮಾಡಲಿ ಆಗಲಿ ಅಂತ ಅವರು ಆ ಥರ ಮಾಡಿದ್ದಾರೆ. ಸಖತ್ತಾಗಿದೆ. ಆ ಕಡೆ ವಾಟರ್ ಬಾಟ್ಲಿ ಇಲ್ಲ ಅಂತಲ್ಲ, ಅದನ್ನು ಆ ಕಡೆ ಇದು ಮಾಡಿದ್ದಾರೆ. ಸಖತ್ತಾಗಿದೆ. ಟ್ರೈನಲ್ಲೆಲ್ಲ ಮಲ್ಕೋಬೋದು, ಮತ್ತು ನೀವು ಸ್ವಲ್ಪ ಸೀಟೆಲ್ಲ ಅಡ್ಜಸ್ಟ್ ಮಾಡ್ಕೋಬೋದು. ಈ ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ರೆ ಅಷ್ಟು ಸುಸ್ತಾಗಲ್ಲ ಫ್ರೆಂಡ್ಸ್, ಯಾಕಂದರೆ ಸೀಟೆಲ್ಲ ಅಡ್ಜಸ್ಟ್ ಮಾಡ್ಕೋಬೋದು ಇದೆಲ್ಲ. ಓಕೆ ಫ್ರೆಂಡ್ಸ್, ನೋಡ್ರಿ ಒಂಬತ್ತು ಹನ್ನೊಂದು ಆಗಿದೆ ಅಲ್ಲೇ ಟೈಮ್, ನೋಡಿದಿರಲ್ಲ. ಇವಾಗ ನಾವು ಬೆಂಗಳೂರಿಗೆ ಬಂದ್ವಿ. ಕರೆಕ್ಟಾಗಿ ರೀಚ್ ಆಯಿತು ಟ್ರೈನು. ಒಂದು ಐದರಿಂದ ಐದರಿಂದ ಅಷ್ಟು ಐದು ನಿಮಿಷ ಅಷ್ಟೇ ಲೇಟ್ ಆಗಿರೋದು. ಓಕೆನಾ ಫ್ರೆಂಡ್ಸ್? ನೋಡಿ, ಇವಾಗ ನಾನು ಬ್ಯಾಗ್ ತೊಗೊಂಡು ಕೆಳಗಡೆ ಎಳಿತಾ ಇದ್ದೀನಿ ಫ್ರೆಂಡ್ಸ್. ನೋಡ್ರಿ, ಎಲ್ಲ ವೇಟ್ ಮಾಡ್ತಾವ್ರೆ. ಸ್ವಲ್ಪ ಸ್ಟಾಪ್ ಆಗಿತ್ತಲ್ಲೇ, ಯಾಕೆ ಸಿಗ್ನಲ್ ಬಿದ್ದಿಲ್ಲ. ಇವಾಗ ಜಸ್ಟ್ ಮೂವ್ ಆಯಿತು. ನೋಡ್ರಿ, ಆಲ್ಮೋಸ್ಟು ರೈಲ್ವೆ ಸ್ಟೇಷನ್ ಒಳಗಡೆ ಬಂದೆ. ಇವಾಗ ಟ್ರೈನಿಂದ ಇಳಿದೆ. ನೋಡ್ಬೇಕು ಇವಾಗ ನಾನು K S R T C bus ಸ್ಟಾಪಿಗೆ ಹೋಗ್ಬೇಕು ಇವಾಗ ನಾ ಇಲ್ಲಿಂದ. ಓಕೆನಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್. ನೋಡ್ರಿ, ಆಲ್ಮೋಸ್ಟ್ ನಾನು ರೈಲ್ವೆ ಸ್ಟೇಷನ್ ಹೊರಗಡೆ ಬಂದೆ. ಈಗ ಟೈಮ್ ಬಂದು ಒಂಬತ್ತು ಇಪ್ಪತ್ತಾಗಿದೆ. ಇಲ್ಲಿಂದ ಹತ್ತು ನಿಮಿಷ ಜರ್ನಿ ಇರುತ್ತೆ, ಹೋಗಿ ನಡ್ಕೊಂಡು ಹೋದ್ರೆ ಬರುತ್ತೆ K S R T C bus stand. Friends, ಈ ಏರಿಯಾ ಎಲ್ಲ ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಖರಾಬು, ಸ್ವಲ್ಪ ನೋಡ್ಕೊಂಡು ಓಡಾಡಿ, ಓಕೆನಾ? ಇವಾಗ ನಾವು ಹೋಗ್ತಿರೋ ಬಸ್ ಸ್ಟ್ಯಾಂಡ್ ಬಂದು K S R T C. ಇವಾಗ ನೈಟೆಲ್ಲ ಬಸ್ ಇರ್ತವೆ, ಯಾಕಂದರೆ ಈಗ ಈ ಕಡೆ ತಿರುಪತಿ ಮತ್ತು ಕೆ ಜಿ ಎಫ್, ಕೋಲಾರ ಈ ಸೈಡ್ ಹೋಗುವೆಲ್ಲ ಹೊಸಕೋಟೆ ಮೇಲೆ ಹೋಗ್ತವೆ ಇವೆಲ್ಲ. ನಾವು ಹೋಗ್ಬೋದು. ನೋಡಿ, ಹತ್ತತ್ರ ಇವಾಗ ನಾನು ಬಸ್ ಸ್ಟಾಪಿಗೆ ಬಂದೆ. ನೋಡೋಣ ಬಸ್ ಸಿಗ್ತಾ ಇಲ್ವಾ ಗೊತ್ತಾಗುತ್ತೆ. ಬಸ್ಸು ನೋಡೋಣ ಇದೆ ಇಲ್ವಾ ಅಂತ. ನೋಡ್ರಿ, ಆ ಒಂದು ಹತ್ತು ನಿಮಿಷ ವೇಟ್ ಮಾಡಿದೆ. ಒಂದು ಹತ್ತು ಗಂಟೆಗೆ ಬಸ್ ಇತ್ತು, ಸಿಕ್ತು. ಇವಾಗ ಕುತ್ಕೊಂಡೆ, ನೋಡೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಕಂಟಿನ್ಯೂ ಮಾಡ ಅಂದರೆ ನಾನು ಫುಲ್ ವಿಡಿಯೋ ಮಾಡಲ್ಲ. ಒಮ್ಮಾಗ್ಲೇ ಹೊಸಕೋಟೆ ಬಸ್ ಸ್ಟಾಪ್ ಬಂದಮೇಲೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್, ಮತ್ತೆ ಸಿಗೋಣ ಹೊಸಕೋಟೆ ಬಂದಮೇಲೆ.
One Hour later.
Friends, just ಇವಾಗ ತಾನೇ ಬಸ್ಸಿಂದ ಇಳಿದೆ. ಇವಾಗ ಟೈಮ್ ಹನ್ನೊಂದು ಹದಿನೈದಾಗಿತ್ತು ನಾನು ಹೊಸಕೋಟೆಗೆ ಬಂದಾಗ. ಇಲ್ಲಿಂದ ಒಂದು ಹದಿನೈದು ನಿಮಿಷ ರೂಮಿಗೆ ಜರ್ನಿ ಇರುತ್ತೆ, ನಡ್ಕೊಂಡು ಹೋಗ್ಬೋದು. ಊಟ ಮಾಡಿದ್ದಿಲ್ಲ, ಅದಕ್ಕೆ ಊಟ ಇಲ್ಲೇ ಅಂಗಡಿಯಲ್ಲಿ ಪಾರ್ಸಲ್ ತೊಗೊಂಡು ಹೋಗ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್, ಮತ್ತೆ.